My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything.
ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ, ಎರಡನೇದಾಗಿ ಸಂತೋಷ. ಪ್ರತಿಯೊಬ್ಬರಿಗೂ ಸಂತೋಷದಿಂದ ಜೀವಿಸಬೇಕು ಎಂಬ ಆಸೆ ಇದೆ, ಆನಂದದಿಂದ ಬದುಕಬೇಕು ಎಂಬ ಕೋರಿಕೆ ಇದೆ. ಬೈಬಲ್ನಲ್ಲಿ ಆನಂದ ಎಂಬ ಪದ ಸುಮಾರು 165 ಸಾರಿ ಬರೆಯಲ್ಪಟ್ಟಿದೆ. ಸಂತೋಷ ಎಂಬ ಪದ ಸುಮಾರು 195 ಸಾರಿ ಬರೆಯಲಾಗಿದೆ. ಅಂದರೆ ನಾವೆಲ್ಲರೂ ಕೂಡ ಆನಂದದಿಂದಲೂ ಸಂತೋಷದಿಂದಲೂ ಜೀವಿಸಬೇಕು ಎಂದು ದೇವರು ಕೋರುತ್ತಾರೆ. ಆನಂದದಿಂದಲೂ ಸಂತೋಷದಿಂದಲೂ ಜೀವಿಸಬೇಕಾದರೆ ಏನ್ ಮಾಡಬೇಕು? ಬನ್ನಿ ದೇವರ ವಾಕ್ಯಕ್ಕೆ ಹೋಗೋಣ. ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯ.
6ನೇ ವಚನದಿಂದ, ಗುಂಪಾಗಿ ಕೂಡಿದ ಜನಗಳು ಫಿಲಿಪ್ಪನ ಮಾತುಗಳನ್ನು ಕೇಳಿ, ಅವನು ಮಾಡಿದ ಸೂಚಕ ಕಾರ್ಯಗಳನ್ನು ನೋಡಿ, ಅವನು ಹೇಳಿದ ಸಂಗತಿಗಳಿಗೆ ಏಕಮನಸ್ಸಾಗಿ ಲಕ್ಷ್ಯವಿಟ್ಟರು. ಯಾಕೆಂದರೆ ಅನೇಕ ರೋಗಗಳಿಂದ ದೆವ್ವಗಳು ಮಹಾಶಬ್ದದಿಂದ ಕೂಗಿ ಅವರನ್ನು ಬಿಟ್ಟು ಹೋದವು. 8ನೇ ವಚನ, ಅದಕ್ಕಾಗಿ ಆ ಪಟ್ಟಣದಲ್ಲಿ ಬಹು ಸಂತೋಷವು ಉಂಟಾಯಿತು. ಅವರಿಗೆ ಹಿಡಿದಿರುವಂತಹ ಅಪವಿತ್ರ ಆತ್ಮಗಳು ಅವರನ್ನು ಬಿಟ್ಟು ಹೋದದ್ದರಿಂದ ಅವರಲ್ಲಿ ಬಹು ಸಂತೋಷ ಉಂಟಾಯಿತು. ಪಾಪದಿಂದ ತುಂಬಿಕೊಂಡಂತಹ ಪಟ್ಟಣವಾಗಿತ್ತು, ಅಪವಿತ್ರತೆಯಿಂದ ತುಂಬಿಕೊಂಡಂತಹ ಪಟ್ಟಣವಾಗಿತ್ತು. ಅಪವಿತ್ರವಾದಂತಹ ಆತ್ಮಗಳಿಂದ ಪ್ರೇರೇಪಿಸಲ್ಪಟ್ಟು ನಡೆಸಲ್ಪಟ್ಟು ಬಹು ದೌರ್ಭಾಗ್ಯದ ಜೀವಿತ ಜೀವಿಸುತ್ತಿರುವಂತಹ ಪಟ್ಟಣವಾಗಿತ್ತು. ಆದರೆ ಈಗ ಬಹು ಸಂತೋಷದಿಂದ ತುಂಬಿಕೊಂಡಿರುವಂತೆ ನಾವು ಬೈಬಲಲ್ಲಿ ಕಾಣುತ್ತೇವೆ. ಕಾರಣವೇನು? ಅವರು ಸಂತೋಷದಿಂದ ತುಂಬಲ್ಪಡಲು ಕಾರಣವೇನೆಂದರೆ ಅವರಿಗೆ ಹಿಡಿದಿರುವಂತಹ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಬಿಟ್ಟು ಹೊರಟು ಹೋದವು. ಯಾವಾಗ ಅವರನ್ನು ಹಿಡಿದಿರುವಂತಹ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೊರಟು ಹೋದವೋ ಅವರು ಪರಿಶುದ್ಧರಾಗಿ ಜೀವಿಸಲು ಪ್ರಾರಂಭಿಸುತ್ತಾರೆ. ಯಾವಾಗ ಅವರು ಪರಿಶುದ್ಧರಾಗಿ ಜೀವಿಸಲು ಪ್ರಾರಂಭಿಸಿದ್ದಾರೋ ಅವರು ಸಂತೋಷದಿಂದಿರುವುದನ್ನು ಪ್ರಾರಂಭಿಸುತ್ತಾರೆ. ಈ ದಿನ ನಮ್ಮಲ್ಲಿಯೂ ಕೂಡ ಯಾರೇ ಆಗಲಿ ಸಂತೋಷದಿಂದ ಜೀವಿಸಬೇಕು ಎಂದು ಆಶಿಸುತ್ತಾ ಇರುವುದಾದರೆ ನಮ್ಮಲ್ಲಿಯೂ ಇರುವ ಅಪವಿತ್ರಾತ್ಮಗಳು ಬಿಟ್ಟು ಹೋಗಬೇಕು. ಅಪವಿತ್ರಾತ್ಮಗಳ ಕೆಲಸವೇನೆಂದರೆ ನಮ್ಮನ್ನು ಅಪವಿತ್ರಗೊಳಿಸುವಂಥದ್ದಾಗಿದೆ. ಈಗ ನಮ್ಮೊಳಗೆ ಅಪವಿತ್ರಾತ್ಮ ಇದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳಬೇಕಾದರೆ ವೆರಿ ಸಿಂಪಲ್. ನಿಮ್ಮ ಕಣ್ಣು ಅಪವಿತ್ರವಾಗಿರೋದಾದರೆ ನಿಮ್ಮೊಳಗೆ ಅಪವಿತ್ರ ಆತ್ಮ ಇದ್ದ ಹಾಗೆಯೇ. ನಿಮ್ಮ ನೋಟ ಪವಿತ್ರವಾಗಿಲ್ಲ ಅಂದುಕೊಳ್ಳಿ, ನಿಮ್ಮ ಯೋಚನೆಗಳು ಪವಿತ್ರವಾಗಿಲ್ಲ ಅಂದುಕೊಳ್ಳಿ, ನಿಮ್ಮ ಮಾತುಗಳು ಪವಿತ್ರವಾಗಿಲ್ಲ ಅಂದುಕೊಳ್ಳಿ, ನಿಮ್ಮ ಪ್ರವರ್ತನೆಗಳು ಪವಿತ್ರವಾಗಿ ಇಲ್ಲ ಅಂದುಕೊಳ್ಳಿ, ಹಾಗಾದರೆ ನೀವು ಅಪವಿತ್ರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವರಾಗಿದ್ದೀರಿ, ಅಪವಿತ್ರಾತ್ಮನ ಅಧೀನತೆಯಲ್ಲಿ ಇದ್ದೀರಿ. ಅರ್ಥವಾಗ್ತಿದೆಯಾ ಸಹೋದರ ಸಹೋದರಿಯರೇ? ಹೇಗೆ ತಿಳಿದುಕೊಳ್ಳಬಹುದು ನೀವು ಅಪವಿತ್ರಾತ್ಮನಿಂದ ತುಂಬಲ್ಪಟ್ಟಿದ್ದೀರೆಂದು, ಅಪವಿತ್ರಾತ್ಮನಿಂದ ನೀವು ನಡೆಸಲ್ಪಡ್ತಾ ಇದ್ದೀರೆಂದು, ಇಲ್ಲವೇ ಪವಿತ್ರಾತ್ಮನಿಂದ ನೀವು ನಡೆಸಲ್ಪಡ್ತಾ ಇದ್ದೀರೆಂದು ಹೇಗೆ ಗೊತ್ತಾಗುತ್ತೆ ನಿಮಗೆ? ನೀವು ಪರಿಶುದ್ಧರಾಗಿ ಜೀವಿಸುತ್ತಾ ಇರುವುದಾದರೆ ನೀವು ಪರಿಶುದ್ಧಾತ್ಮನಿಂದ ನಡೆಸಲ್ಪಡುತ್ತಾ ಇರ್ತೀರಿ. ಒಂದು ವೇಳೆ ನೀವು ಅಪವಿತ್ರರಾಗಿ ಜೀವಿಸುತ್ತಾ ಇರುವುದಾದರೆ ಅಪವಿತ್ರಾತ್ಮನಿಂದ ನೀವು ನಡೆಸಲ್ಪಡುತ್ತಾ ಇರ್ತೀರಿ. ಅಪವಿತ್ರಾತ್ಮನಿಂದ ನಡೆಸಲ್ಪಡುವಂಥವರು ಅಪವಿತ್ರವಾದ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ಅಪವಿತ್ರವಾದ ಕೆಲಸಗಳನ್ನು ಮಾಡುವಂಥವರು ಸಂತೋಷವನ್ನು, ಆನಂದವನ್ನು ಅವರು ಕಳೆದುಕೊಂಡು ಜೀವಿಸುತ್ತಾರೆ. ಒಮ್ಮೆ ತಾಯಿ ಒಬ್ಬ ಮಗನನ್ನು ನನ್ನ ಬಳಿಗೆ ತಂದರು.
ಮುಖದ ತುಂಬ ಗಡ್ಡ ಬೆಳೆದಿದುವು, ತಲೆ ಕೂದಲು ವಿಚಿತ್ರವಾಗಿ ಬೆಳೆದಿದ್ವು, ಮಗನೇನೋ ಸ್ವಲ್ಪ ದಪ್ಪವಾಗಿ ಬೆಳೆದಿದ. ನೋಡುವಾಗ ಒಂಥರ ತೊಂದರೆಯಂತೆ ಕಾಣಿಸ್ತಾ ಇದ್ದ. ಆ ತಾಯಿ ಬಹಳ ಆರೋಗ್ಯಕರವಾಗಿಯೂ ಒಳ್ಳೆ ರೀತಿಯಾಗಿಯೂ ಇದ್ದಳು. ಇಷ್ಟು ಚೆನ್ನಾಗಿರುವಂತಹ ಈ ತಾಯಿಗೆ ಅಂತಹ ಮಗನು ಯಾಕೆ ಹುಟ್ಟಿದ ಎಂದು ಕೇಳಿದಾಗ ಅವನು ಚೆನ್ನಾಗಿರ್ತಾ ಇದ್ದನಂತೆ, ಅಂದವಾಗಿರ್ತಾ ಇದ್ದನಂತೆ. ಏನ್ ಜರುಗಿತು? ಅವನು ಇಂಜಿನಿಯರಿಂಗ್ ಓದುತ್ತಿರುವ ಸಮಯದಲ್ಲಿ ಒಂದು ಹುಡುಗಿಯ ಪ್ರೀತಿಯಲ್ಲಿ ಬಿದ್ದ. ಆ ಹುಡುಗಿಯ ಪ್ರೀತಿಯಲ್ಲಿ ಬಿದ್ದು ಓದುವುದನ್ನೆಲ್ಲ ಅಲಕ್ಷ್ಯ ಮಾಡಿದ. ಆ ಹುಡುಗಿಯೇ ಸಮಸ್ತವೆಂದು ಭಾವಿಸಿ ಆ ಹುಡುಗಿಯೊಂದಿಗೆ ತಿರುಗಾಡೋದು ಓಡಾಡೋದು ಮಾಡಿ ತಾನು ಸಂತೋಷಿಸಬೇಕೆಂಬುದಾಗಿ ಬಹಳಷ್ಟು ತವಕಿಸಿದ. ಏನಾಯ್ತು? ಒಂದು ದಿನ ಬಂತು, ಆ ಹುಡುಗಿಗೆ ಈ ಹುಡುಗನಿಗಿಂತಲೂ ಮತ್ತೊಬ್ಬ ಸುಂದರವಾದ ಹುಡುಗ ದೊರಕಿದ. ಈ ಹುಡುಗನನ್ನು ಬಿಟ್ಟು ಬಿಟ್ಟಳು. ಹುಚ್ಚನಾದ. ಒಬ್ಬನೇ ಒಬ್ಬ ಮಗನಿದ್ದಾನೆ. ಆಗ ಆ ತಾಯಿ ಹೇಳ್ತಾಳೆ, ಅಯ್ಯ, ನನ್ನ ಮಗನನ್ನು ನೋಡಯ್ಯ, ಹೇಗಾಗಿದ್ದಾನೆ, ಎಷ್ಟೋ ಚೆನ್ನಾಗಿರ್ತಾ ಇದ್ದ, ಎಷ್ಟೋ ಅಂದವಾಗಿರ್ತಾ ಇದ್ದ. ಹುಡುಗಿಯ ಪ್ರೀತಿಯಲ್ಲಿ ಬಿದ್ದು ಆ ಹುಡುಗಿಯೊಂದಿಗೆ ತಿರುಗಾಡಿ ಈಗ ಆ ಹುಡುಗಿ ಇವನನ್ನು ಬಿಟ್ಟು ಹೋಗಿದ್ದಕ್ಕಾಗಿ ಇವನು ಹುಚ್ಚನಾಗಿದ್ದಾನೆ. ಪ್ರೀತಿ ಮನುಷ್ಯನಿಗೆ ಹುಚ್ಚನನ್ನಾಗಿ ಮಾಡುತ್ತೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಪ್ರೀತಿಯ ಹುಚ್ಚಲ್ಲಿ ಬಿದ್ದಂಥವರು, ಪ್ರೀತಿ ಎನ್ನುವಂತಹ ಬಲೆಯೊಳಗಡೆ ಬಿದ್ದಂಥವರು, ಪ್ರೀತಿ ಎಂಬ ಮುಸುಕಿನಲ್ಲಿ ತುಚ್ಛವಾದ ಕೆಲಸ ಮಾಡುವಂಥವರು? ಸ್ವಲ್ಪ ಹೊತ್ತು ಆ ಸಂತೋಷ ಇರುತ್ತೆ, ಸ್ವಲ್ಪ ಹೊತ್ತು ಆ ಆನಂದ ಇರುತ್ತೆ, ಆ ನಂತರ ನಿಮಗೆ ಉಳಿಯುವಂಥದ್ದು ವಿಷಾದವೇ. ಕೆಲವರು ಪ್ರೀತಿಯ ಹುಚ್ಚಲ್ಲಿ ಬಿದ್ದು ಆ ಸಂತೋಷ ಆನಂದಕ್ಕೋಸ್ಕರ ತಮ್ಮ ವಿದ್ಯಾಭ್ಯಾಸವನ್ನೇ ಹಾಳು ಮಾಡಿಕೊಳ್ತಿದ್ದಾರೆ, ಕ್ಯಾರೆಕ್ಟರ್ ಹಾಳು ಮಾಡಿಕೊಳ್ತಿದ್ದಾರೆ, ಸಮಯ ಹಾಳು ಮಾಡಿಕೊಳ್ತಿದ್ದಾರೆ, ತಂದೆ ತಾಯಿಗಳಿಗೆ ನೆಮ್ಮದಿ ಇಲ್ಲದಂತೆ ಮಾಡ್ತಿದ್ದಾರೆ, ಭವಿಷ್ಯವನ್ನೇ ನಾಶನ ಮಾಡಿಕೊಳ್ತಿದ್ದಾರೆ. ಇದ್ದೀರಾ ಅಂಥವರು ಈ ದಿನ? ನಮ್ಮ ಮಗಳು ಬಹಳ ಚೆನ್ನಾಗಿ ಓದುತ್ತಾ ಇದ್ದಾಳಯ್ಯ, 10th class PUC 90 marks ತಗೊಂಡಿದ್ದಾಳಯ್ಯ, ಆದರೆ ಇವಾಗ ಬುಕ್ಕೇ ಮುಟ್ಟೋದಿಲ್ಲ, ನಮ್ಮ ಮಾತು ಒಂದೂ ಕೇಳ್ತಾ ಇಲ್ಲ. ಕಾರಣವೇನೆಂದ್ರೆ ಒಬ್ಬ ಹುಡುಗನ ಪ್ರೀತಿಯ ಹುಚ್ಚಲ್ಲಿ ಬಿದ್ದಿದ್ದಾಳೆ. ಯಾವಾಗ ನೋಡಿದ್ರೂ ಫೋನಲ್ಲೇ ಇರ್ತಾಳೆ, ಪುಸ್ತಕ ಮುಟ್ಟೋದೇ ಇಲ್ಲ, ಸ್ವಲ್ಪವೂ ಓದೋದಿಲ್ಲ, ಕಾಲೇಜಿಗೆ ಸರಿಯಾಗಿ ಹೋಗೋದಿಲ್ಲ. ನಮ್ಮ ಮಗಳು ಡಾಕ್ಟರ್ ಆಗಬೇಕೆಂದು ಆಶಿಸಿದೆವು, ಉನ್ನತ ವಿದ್ಯಾಭ್ಯಾಸ ಮಾಡಬೇಕೆಂದು ಆಶಿಸಿದೆವು, ಆದರೆ ಈ ದಿನ ಕನಿಷ್ಠ ನಮ್ಮ ಮಾತು ಕೂಡ ಕೇಳ್ತಾ ಇಲ್ಲ, ಎಲ್ಲಿಗೆ ಹೋಗ್ತಾಳೆಂದು ಹೇಳೋದಿಲ್ಲ, ಯಾವಾಗ ಬರ್ತಾಳೆಂದು ಹೇಳೋದಿಲ್ಲ, ಕೆಲವೊಂದು ಸಾರಿ ಅಂತೂ ಮನೆಗೂ ಬರಲ್ಲ. ಯಾಕೆ ಮಗಳೇ ರಾತ್ರಿ ಮನೆಗೆ ಬರಲಿಲ್ಲ ಎಂದು ಕೇಳಿದ್ರೆ ನಮಗೆ ಭಯಪಡಿಸ್ತಾಳೆ, ಆತ್ಮಹತ್ಯೆ ಮಾಡಿಕೊಳ್ತೇನೆಂದು ಬೆದರಿಸ್ತಾಳೆ, ಏನ್ ಮಾಡಬೇಕೆಂದು ಅರ್ಥವಾಗ್ತಿಲ್ಲ. ಇಂಥವರು ನರಕಯಾತನೆ ತೋರಿಸ್ತಾರೆ. ಕಾರಣ, ಪ್ರೀತಿ ಎಂಬಂತಹ ಹುಚ್ಚಿನಲ್ಲಿ ಬಿದ್ದು, ಆ ಬಂಧನದಲ್ಲಿ ಬಿದ್ದು, ಆ ಅಪವಿತ್ರವಾದಂತಹ ಶರೀರ ಸಂಬಂಧವಾದ ಚಟಕ್ಕೆ ಬಂಧಿತರಾಗಿ ಯೌವನ ಹಾಳು ಮಾಡಿಕೊಳ್ಳುವಂಥವ್ರು ಎಷ್ಟು ಜನ ಇಲ್ಲ. ಗಂಡ ಇರ್ತಾನೆ, ಆದರೂ ಅಕ್ರಮ ಸಂಬಂಧ ಇಟ್ಕೊಳ್ತಾರೆ. ಗಂಡ ಉದ್ಯೋಗಕ್ಕಾಗಿ ಹೋಗ್ತಾನೆ, ಅಷ್ಟರಲ್ಲಿ ಅಕ್ರಮ ಸಂಬಂಧ ಇಟ್ಕೊಂಡ ಹುಡುಗ ಮನೆಗೆ ಬರ್ತಾನೆ.
ಮನೆಯಲ್ಲಿ ಏನೋ ಮರೆತು ಹೋಗಿರುವ ಗಂಡ ಸಡನ್ ಆಗಿ ಮನೆಗೆ ಬರ್ತಾನೆ, ಬಾಗಲ್ ತಟ್ತಾನೆ. ಒಳಗಡೆ ಯಾರು ಕಾಣಿಸ್ತಾರೆ? ಅಕ್ರಮ ಸಂಬಂಧ ಬೆಳೆಸಿಕೊಂಡ ವ್ಯಕ್ತಿ ಒಳಗಿದ್ದ. ಎಲ್ಲಿ ಈ ವಿಷಯ ಹೊರಗೆ ಬರುತ್ತೆ ಅಂದುಕೊಂಡು ಏನ್ ಮಾಡಬೇಕೆಂದು ಅರ್ಥವಾಗದೆ, ಗಂಡನಿಗೇನಾದ್ರೂ ಗೊತ್ತಾದ್ರೆ ಕೊಂದುಹಾಕ್ತಾನಂದುಕೊಂಡು ಆ ಮನೆಯೊಳಗೆ ಬಂದಿರುವ ಅಕ್ರಮ ಸಂಬಂಧ ಇಟ್ಕೊಂಡಿರುವ ವ್ಯಕ್ತಿ 4ನೇ ಅಂತಸ್ತಿನ ಮನೆಯಿಂದ ಒಂದು ಪೈಪ್ ಇದ್ರೆ ಆ ಪೈಪ್ ಹಿಡ್ಕೊಂಡು ಇಳಿಯೋಣ ಎಂದು ಬಯಸಿದ. ಪ್ರಯತ್ನ ಕೂಡ ಮಾಡಿದ. ಆದರೆ 4 ಅಂತಸ್ತಿನ ಮನೆಯಿಂದ ಕೆಳಗೆ ಬಿದ್ದ. ಬೆನ್ನಿಗೆ ಏಟಾಗುತ್ತೆ, ಬೆನ್ನೆಲುಬು ಮುರಿಯುತ್ತೆ. ನಡೆಯಲಾರದಂತಹ, ಕದಲಲಾರದಂತಹ, ಜೀವಿತ ಕಾಲವೆಲ್ಲ ಮಂಚದ ಮೇಲೆಯೇ ಬಿದ್ದಿರಬೇಕಾದಂತಹ ಸ್ಥಿತಿ ತನ್ನ ಸ್ವಂತ ಕೈಯಾರೆ ತಂದುಕೊಂಡ. ಒಬ್ಬನೇನೋ ಹುಡುಗಿಯ ಹುಚ್ಚಲ್ಲಿ ಬಿದ್ದು ಒಂದು ಕಾಲದಲ್ಲಿ ಚೆನ್ನಾಗಿ ಓದುವಂಥವನು ಈಗ ಹುಚ್ಚನಾಗಿ ಹೋದ ಪ್ರಿಯರೇ. ಮತ್ತೊಬ್ಬನೇನೋ ಅಕ್ರಮ ಸಂಬಂಧದ ಚಟಕ್ಕೆ ಒಳಗಾಗಿ ಕೊನೆಗೆ ಈ ದಿನ ಅವನ ಬೆನ್ನೆಲುಬು ಮುರಿದು ಹೋಗಿ, ಕೈಕಾಲುಗಳು ಮುರಿದು ಹೋಗಿ, ಹಾಸ್ಪಿಟಲ್ನಲ್ಲಿ ಎಷ್ಟೇ ಚಿಕಿತ್ಸೆ ಕೊಟ್ಟರೂ ಕೂಡ ವಾಸಿಯಾಗದಂತಹ, ಜೀವಿತ ಕಾಲವೆಲ್ಲ ನಡೆಯುವ ಚಾನ್ಸ್ ಇಲ್ಲ, ಕೂತ್ಕೊಳ್ಳುವ ಚಾನ್ಸ್ ಇಲ್ಲ, ಮಂಚದ ಮೇಲೆ ಬಿದ್ದಿರಬೇಕು. ಈ ದಿನ ಮನುಷ್ಯ ಅಂದುಕೊಳ್ತಾನೆ ಪಾಪದಲ್ಲಿ ಸಂತೋಷವಿದೆ ಎಂದು. ಅದಕ್ಕಾಗಿಯೇ ಪಾಪ ಸವಿಯುವಂತಹ ಪ್ರಯತ್ನ ಮಾಡ್ತಿದ್ದಾನೆ. ಆದರೆ ಬೈಬಲ್ ಹೇಳುತ್ತೆ, ಆ ಪಾಪ ಕೊಡುವಂತಹ ಸಂತೋಷವು ಅಲ್ಪ ಕಾಲ ಮಾತ್ರವೇ ಇರುತ್ತೆ. ಕೆಲವರು ಅಂದವಾಗಿದ್ರೆ ಸಂತೋಷವಾಗಿರಬಹುದು ಎಂದು ಯೋಚಿಸಿ ಅಂದವಾಗಿರಬೇಕೆಂದು ಪ್ರಯತ್ನಿಸ್ತಾರೆ. ನಿಮಗೆ ಗೊತ್ತಾ, ಕಳೆದ 10 ವರ್ಷದಲ್ಲಿ ಸುಮಾರು 13 ಮಂದಿ ಹೀರೋಗಳಾಗಿರ್ಬೋದು, ಹೀರೋಯಿನ್ಗಳಾಗಿರಬಹುದು, ಅಂದವಾದ ಹೀರೋಸ್, ಅಂದವಾದ ಹೀರೋಯಿನ್ಸ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತಮ್ಮ ಹತ್ಯೆ ತಾವು ಮಾಡಿಕೊಂಡಿದ್ದಾರೆ. ಕಾರಣ ಏನು? ಅಂದವಾಗಿದ್ರಲ್ಲವೇ, ಆಕರ್ಷಣೆ ಉಳ್ಳವರಾಗಿದ್ರಲ್ಲವೇ, ಮತ್ತ್ಯಾಕೆ ಹತ್ಯೆ ಮಾಡ್ಕೊಳ್ಬೇಕಾಯ್ತು? ಅಧಿಕಾರಕ್ಕೋಸ್ಕರ ಬಹಳಷ್ಟು ಜನ ಪ್ರಯಾಸ ಪಡ್ತಾ ಇರ್ತಾರೆ. ಅಧಿಕಾರವಿದ್ರೆ ಆನಂದವಾಗಿರಬಹುದು, ಅಧಿಕಾರವಿದ್ರೆ ಸಂತೋಷವಾಗಿರಬಹುದು ಎಂದು ಯೋಚಿಸಿ ಬಹಳಷ್ಟು ಜನ ಅದಕ್ಕಾಗಿ ಪ್ರಯಾಸ ಪಡ್ತಾ ಇರ್ತಾರೆ. ನಿಮಗೆ ಒಂದು ವಿಷಯ ಗೊತ್ತಾ? ಜರ್ಮನ್ ದೇಶದಲ್ಲಿ ಒಬ್ಬ ಅಧಿಕಾರಿ ಇದ್ದ, ಅವನ ಹೆಸರು ಹಿಟ್ಲರ್. ಅಧಿಕಾರ ಹೊಂದಿಕೊಳ್ತಾನೆ, ಅಂತಸ್ತು ಹತ್ತುತ್ತಾನೆ, ಕೊನೆಗೆ ಏನ್ ಮಾಡಿದ? ತನ್ನನ್ನು ತಾನೇ ಹತ್ಯೆ ಮಾಡಿಕೊಂಡ. ಅಧಿಕಾರವೇ ಆನಂದ ಕೊಡಬೇಕಾದರೆ ಯಾಕೆ ಪ್ರಿಯರೇ ಮತ್ತೆ ಹಿಟ್ಲರ್ ತನ್ನನ್ನು ತಾನೇ ಹತ್ಯೆ ಮಾಡಿಕೊಂಡ? ಅಂದವೇ ಆನಂದ ಕೊಡುವುದಾದರೆ ಮತ್ತ್ಯಾಕೆ ಪ್ರಿಯರೇ ಈ ದಿನ ಎಷ್ಟೋ ಜನರು ಅಂದವಾಗಿರುವಂತಹ ಸೆಲೆಬ್ರಿಟೀಸ್ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಆಸ್ತಿ ಪಾಸ್ತಿಗಳೇ ಆನಂದ ಕೊಡುತ್ತೆ ಎಂಬುದಾಗಿ ಅಂದುಕೊಳ್ಳುವುದಾದರೆ ಯಾಕೆ ತಾನೇ ಇತ್ತೀಚಿನ ದಿನಮಾನಗಳಲ್ಲಿಯೇ ಅಮೆರಿಕ ದೇಶದಲ್ಲಿರುವಂತಹ ಥಾಮಸ್ ಲೀ ಎನ್ನುವಂತಹ ಒಬ್ಬ ಸಾವಿರಾರು ಕೋಟಿ ಆಸ್ತಿ ಉಳ್ಳಂಥವನು ಬಂದೂಕಿನ ಗುಂಡಿಟ್ಕೊಂಡು ತನ್ನನ್ನು ತಾನು ಹತ್ಯೆ ಮಾಡಿಕೊಂಡ. ಸಾವಿರಾರು ಕೋಟಿ ಆಸ್ತಿ ಉಳ್ಳವನು ತನ್ನನ್ನು ತಾನು ಯಾಕೆ ಹತ್ಯೆ ಮಾಡಿಕೊಂಡ? ಆಸ್ತಿ ಪಾಸ್ತಿಗಳಿವೆ ಅಲ್ಲವೇ, ಮತ್ತ್ಯಾಕೆ ಆತ್ಮಹತ್ಯೆ ಮಾಡಿಕೊಂಡ? ಅದಕ್ಕೆ ಅಂದುಕೊಳ್ತಾರೆ ಬಹಳಷ್ಟು ಜನ, ಆಸ್ತಿ ಪಾಸ್ತಿ ಇರೋದಾದ್ರೆ ಆನಂದದಿಂದ ಜೀವಿಸಬಹುದು, ಅಧಿಕಾರ ಇರುವುದಾದರೆ ಆನಂದದಿಂದ ಜೀವಿಸಬಹುದು, ಅಂದವಿರುವುದಾದರೆ ಆನಂದದಿಂದ ಜೀವಿಸಬಹುದು ಅಂದುಕೊಳ್ತಾರೆ. ಇಲ್ಲವೇ, ಅಲ್ಪ ಕಾಲದವರೆಗೂ ಸ್ವಲ್ಪ ಪಾಪ ಎಂಜಾಯ್ ಮಾಡುವುದಾದರೆ ಅದರಲ್ಲಿ ಆನಂದ ಇದೆ ಅಂದುಕೊಳ್ತಾರೆ. ಆದರೆ ಅದು ವಾಸ್ತವವಲ್ಲ. ಪರ್ವತ ಪ್ರದೇಶಗಳಲ್ಲಿರುವಂತಹ ಕರಡಿಗಳನ್ನು ವಿಚಿತ್ರವಾಗಿ ಹಿಡಿಯುತ್ತಾರೆ. ಹೇಗೆ ಹಿಡಿಯುತ್ತಾರೆ ಗೊತ್ತಾ? ಒಂದು ಕತ್ತಿ ತೆಗೆದುಕೊಳ್ತಾರೆ. ಆ ಕತ್ತಿಗೆ ಅವರು ಮತ್ತು ಪದಾರ್ಥ ಅಂಟಿಸ್ತಾರೆ. ಮೊದಲು ಆ ಕತ್ತಿ ರಕ್ತದೊಳಗೆ ಮುಳುಗಿಸುತ್ತಾರೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ, ಆ ಕತ್ತಿಯನ್ನು ಮೊದಲು ರಕ್ತದಲ್ಲಿ ಮುಳುಗಿಸ್ತಾರೆ. ಆ ಕತ್ತಿಯನ್ನು ಒಣಗಿಸುತ್ತಾರೆ, ಮತ್ತೆ ರಕ್ತದಲ್ಲಿ ಮುಳುಗಿಸ್ತಾರೆ, ಒಣಗಿಸ್ತಾರೆ. ಹಾಗೆ ಆ ರಕ್ತದಿಂದ ಕೂಡಿರುವಂತಹ ಲೇಯರ್ಸ್ ಆ ಕತ್ತಿಗಿರುತ್ತೆ. ಅದೇ ಸಮಯದಲ್ಲಿ ಆ ಕತ್ತಿಗೆ ಅವರು ಮತ್ತು ಪದಾರ್ಥ ಕೂಡ ಹಚ್ಚುತ್ತಾರೆ, ಮತ್ತಿನ ಔಷಧಿ ಹಚ್ಚುತ್ತಾರೆ. ಹಾಗೆ ಮತ್ತಿನ ಔಷಧಿಯನ್ನು ಅದರೊಳಗೆ ಬೆರೆಸಿ ರಕ್ತದಲ್ಲಿ ಮುಳುಗಿಸಿ ಒಣಗಿಸಿ, ರಕ್ತದಲ್ಲಿ ಮುಳುಗಿಸಿ ಒಣಗಿಸಿದಂತಹ ಕತ್ತಿಯನ್ನು ಇವರು ಮಾಡೋದೇನೆಂದರೆ ಆ ಮಂಜಿನಿಂದ ಕೂಡಿರುವಂತಹ ಪರ್ವತದಲ್ಲಿ ತೂರಿಸ್ತಾರೆ. ಯಾವಾಗ ಆ ಕತ್ತಿಯನ್ನು ಆ ಮಂಜಿನೊಳಗಡೆ ಅವರು ತೂರಿಸಿಡುತ್ತಾರೋ, ಕರಡಿಗಳು ಬಂದು ಮಾಡೋದೇನೆಂದರೆ ಕೆಂಬಣ್ಣದಿಂದ ಕಾಣಿಸುವ ಆ ಕತ್ತಿಗಳನ್ನು ನೋಡುತ್ತವೆ. ಆ ಚಾಕುವನ್ನು ನೋಡಿದಾಗ ಹೋಗಿ ನೆಕ್ಕುತ್ತವೆ. ಹಾಗೆ ನೆಕ್ಕುವಾಗ ಯಾವ ಸ್ಮೆಲ್ ಬರುತ್ತೆ ಹೇಳಿ? ರಕ್ತದ ಸ್ಮೆಲ್ ಬರುತ್ತೆ. ರಕ್ತದ ಸ್ಮೆಲ್ ಬಂದಿರೋದ್ರಿಂದ ಆ ಕತ್ತಿ ನೆಕ್ಕುತ್ತೆ. ಹಾಗೆ ನೆಕ್ಕಿದಾಗ ಆ ರಕ್ತದ ಟೇಸ್ಟು ಹೊಂದಿಕೊಂಡಿರುವ ಆ ಕರಡಿ ಏನ್ ಮಾಡುತ್ತೆ ಗೊತ್ತಾ? ಆ ರಕ್ತವನ್ನು ನೆಕ್ಕಬೇಕು ಎಂದು ಬಯಸಿ ಮತ್ತೊಮ್ಮೆ ನೆಕ್ಕುತ್ತೆ, ಮತ್ತೊಮ್ಮೆ ನೆಕ್ಕುತ್ತೆ. ಆದರೆ ದಯವಿಟ್ಟು ಗಮನಿಸಿ, ಆ ಕತ್ತಿಗೆ ರಕ್ತ ಅಂಟಿಸಿದಂಥವರು ಅದರ ಜೊತೆಗೆ ಮತ್ತು ಪದಾರ್ಥವನ್ನು ಅಂಟಿಸುತ್ತಾರೆ. ಅದಕ್ಕಾಗಿಯೇ ಆ ಕರಡಿ ಆ ಕತ್ತಿಯನ್ನು ನೆಕ್ಕುತ್ತಾ ಇರುವಾಗ ಅದಕ್ಕೆ ಗೊತ್ತಾಗಲಾರ್ದ ಹಾಗೆಯೇ ಅದರ ನಾಲಿಗೆ ಕೂಡ ಕಟ್ಟಾಗುತ್ತಾ ಇದೆ ಎಂದು. ನಾಲಿಗೆ ಕಟ್ಟಾಗುತ್ತಾ ಇರುವಾಗ ಅದರ ನಾಲಿಗೆಯಿಂದ ಏನ್ ಬರುತ್ತೆ ಹೇಳಿ? ರಕ್ತ ಬರುತ್ತೆ. ಆದರೆ ಮತ್ತು ಪದಾರ್ಥ ಆ ಕತ್ತಿಗೆ ಹಚ್ಚಿರೋದ್ರಿಂದ ಆ ಮತ್ತು ಪದಾರ್ಥದ ನಿಮಿತ್ತ ಅದರ ನಾಲಿಗೆ ಮಂದವಾಗಿ ಬಿಡುತ್ತೆ, ಸ್ಪರ್ಶ ಕಳೆದುಕೊಳ್ಳುತ್ತೆ. ವಿಚಿತ್ರವೇನೆಂದರೆ ಆ ಕರಡಿ ಕತ್ತಿ ನೆಕ್ಕುವಾಗ ರಕ್ತ ಸುರಿಯುತ್ತಾ ಇರುತ್ತೆ. ಆಗ ಈ ಕರಡಿ ಅಂದುಕೊಳ್ಳುತ್ತೆ ಆ ಕತ್ತಿಯೊಳಗಡೆಯಿಂದ ರಕ್ತ ಬರುತ್ತಿದೆ ಎಂದು. ಒಂದೇ ಸಮನೆ ನೆಕ್ಕುತ್ತಾ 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 ಇರುತ್ತೆ. ವಾಸ್ತವದಲ್ಲಿ ಕತ್ತಿಯಿಂದಲ್ಲ ಪ್ರಿಯರೇ ರಕ್ತ ಬರ್ತಿರೋದು. ಎಲ್ಲಿಂದ ಬರ್ತಿದೆ? ಅದರ ನಾಲಿಗೆಯಿಂದಲೇ ಬರುತ್ತೆ. ಆ ವಿಷಯ ಗೊತ್ತಾಗದೆ ಆ ಕರಡಿ ಏನ್ ಮಾಡುತ್ತೆ ಗೊತ್ತಾ? ತನ್ನ ನಾಲಿಗೆಯನ್ನೆಲ್ಲ ಅದು ಕಟ್ ಮಾಡಿಕೊಳ್ಳುತ್ತಾ ಇರುತ್ತೆ. ಕೊನೆಗೆ ಆ ಮತ್ತು ಪದಾರ್ಥ ಆ ಕರಡಿಯ ಶರೀರದೊಳಗೆ ಪ್ರವೇಶಿಸಿದಾಗ ಮೂರ್ಛೆ ಹೋಗಿ ಬೀಳುತ್ತೆ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ, ಸೈತಾನನು ಬಹಳ ಕುಯುಕ್ತಿಯುಳ್ಳವನಾಗಿದ್ದಾನೆ. ನಿಮ್ಮ ಜೀವಿತವನ್ನು ನಾಶ ಮಾಡುವುದಕ್ಕಾಗಿ ಯಾವುದೋ ಒಂದು ಆಕರ್ಷಣೆ ನಿಮ್ಮ ಮುಂದೆ ಇಡುತ್ತಾನೆ. ಆ ಕರಡಿಗೆ ಕೆಂಬಣ್ಣದ ಕತ್ತಿ ಕಾಣಿಸಿದ ಕೂಡಲೇ ರಕ್ತ ಆಗಿದೆ ಏನೋ ಎಂದು ಓಡೋಡಿ ಬಂದು ನೋಡಿದ್ರೆ ರಕ್ತದಂತೆಯೇ ಕಾಣಿಸಿತು, ರಕ್ತದಂತೆಯೇ ಟೇಸ್ಟ್ ಇತ್ತು. ಆಹಾ, ರಕ್ತ ದೊರಕಿತು ನನಗೆ ಅಂದುಕೊಂಡು ಆ ಕತ್ತಿಯನ್ನು ಆ ಕರಡಿ ನೆಕ್ಕುತ್ತಾ ಇರುವಾಗ ಅದಕ್ಕೆ ಗೊತ್ತೇ ಆಗ್ಲಿಲ್ಲ ಅದರ ಪ್ರಾಣವೇ ಆ ಕರಡಿ ಕಳೆದುಕೊಳ್ಳುತ್ತಾ ಇದೆ ಎಂದು. ಅದೇ ರೀತಿ ಈ ದಿನ ಪಾಪ ಮಾಡುವ ಪ್ರತಿಯೊಬ್ಬನು, ಪಾಪಕ್ಕೆ ಬಂಧಿತನಾಗಿರುವ ಪ್ರತಿಯೊಬ್ಬನು, ಪಾಪ ಸವಿಯುತ್ತಿರುವಂತಹ ಪ್ರತಿಯೊಬ್ಬನಿಗೆ ಈ ದಿನ ಗೊತ್ತಾಗ್ತಿಲ್ಲ ತನ್ನ ಜೀವಿತವನ್ನೇ ತಾನು ನಾಶನ ಮಾಡಿಕೊಳ್ತಿದ್ದಾನೆಂದು. ಕುಡುಕನು ಸರಾಯಿ ಕುಡಿದಾಗ ಸ್ವಲ್ಪ ಹೊತ್ತು ಮತ್ತಾಗಿರುತ್ತೆ, ಮಸ್ತಾಗಿರುತ್ತೆ. ಆ ಕುಡುಕತನದಿಂದ ಏನಾಗುತ್ತದೆ? ಕಿಡ್ನಿಗಳು ಹಾಳಾಗ್ತವೆ, ಶ್ವಾಸಕೋಶಗಳು ಹಾಳಾಗ್ತವೆ. ಇತ್ತೀಚೆಗೆ ಒಬ್ಬ ಸಹೋದರಿ ತನ್ನ ಗಂಡನನ್ನು ಕರೆತಂದಿದ್ದಳು. ಪೂರ್ತಿಯಾಗಿ ಉಬ್ಬಿದಂತೆ ಕಾಣಿಸಿಕೊಂಡ, ದಪ್ಪವಾಗಿದ್ದ, ಬಾಯಿಂದ ಮಾತೇ ಬರ್ತಾ ಇರಲಿಲ್ಲ. ಏನಾಗಿದೆ ಅಮ್ಮ ಅಂತ ಕೇಳಿದ್ರೆ ಗಂಟಲು ಕ್ಯಾನ್ಸರ್ ಅಂದಳು. ಹುಳ ಗಂಟಲೆಲ್ಲ ತಿಂದಿತು. ಎರಡನೇದಾಗಿ ಕಿಡ್ನಿ ಹಾಳಾಗಿವೆ ಅಯ್ಯ ಅಂದಳು. ಶರೀರದೊಳಗಡೆ ಇರುವ ವ್ಯರ್ಥವಾದಂತಹ ಆ ಯೂರಿನ್ ಹೊರಗಡೆ ಹೋಗ್ತಾ ಇಲ್ಲ, ಶರೀರವೆಲ್ಲ ತುಂಬಿಕೊಂಡ್ಬಿಟ್ಟಿದೆ. ಮನುಷ್ಯ ದಪ್ಪ ಉಬ್ಬಿಕೊಂಡಿದ್ದ ಪ್ರಿಯರೇ, ನೀರು ತುಂಬಿಕೊಂಡಿತ್ತು, ಬಾಯಿಂದ ಮಾತೇ ಬರಲಿಲ್ಲ ಪ್ರಿಯರೇ. ಸ್ವಲ್ಪ ಹೊತ್ತಿನ ಸಂತೋಷಕ್ಕಾಗಿ ಸರಾಯಿ ಕುಡಿದ ಪ್ರಿಯರೇ, ಸ್ವಲ್ಪ ಹೊತ್ತಿನ ಸಂತೋಷಕ್ಕೋಸ್ಕರ ಕುಡಿದಂತಹ ವ್ಯಕ್ತಿ ಈ ದಿನ ಮನೆಯಲ್ಲಿದ್ದವರಿಗೆ ನರಕಯಾತನೆ ತೋರಿಸ್ತಿದ್ದಾನೆ. ಕಟ್ಕೊಂಡಿರುವ ಹೆಂಡತಿಗೆ ಪೀಡಿಸುತ್ತಾ ಇದ್ದಾನೆ. ಆ ಹೆಂಡತಿ ಎಲ್ಲಿಗೆ ಹೋಗಿ ದುಡ್ಡು ತರಲಿಕ್ಕಾಗತ್ತೆ ಈ ಮನುಷ್ಯನ ಒಂದು ಟ್ರೀಟ್ಮೆಂಟ್ ಖರ್ಚಿಗಾಗಿ, ಆಪರೇಷನ್ ಖರ್ಚಿಗಾಗಿ? ಸ್ವಲ್ಪ ಹೊತ್ತಿನ ಸಂತೋಷಕ್ಕಾಗಿ ಕುಡಿದರೆ ಆ ಕುಡುಕತನ ಏನ್ ಮಾಡಿತು? ಜೀವಿತವನ್ನೇ ನಾಶ ಮಾಡಿತು. ಸ್ವಲ್ಪ ಹೊತ್ತಿನ ಸಂತೋಷಕ್ಕಾಗಿ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಕ್ಕೆ ಅದೇನ್ ಮಾಡಿತು? ಆ ವ್ಯಕ್ತಿ ಮಂಚದ ಮೇಲೆಯೇ ಬಿದ್ದಿರುವ ಹಾಗೆ ಮಾಡಿತು. ಸ್ವಲ್ಪ ಹೊತ್ತಿನ ಸಂತೋಷಕ್ಕಾಗಿ ಒಂದು ಹುಡುಗಿಗೆ ಪ್ರೀತಿ ಮಾಡಿ ಆ ಹುಡುಗಿಯಂದೇ ತಿರುಗಾಡಿದ್ದಕ್ಕೆ ಏನ್ ಮಾಡಿತು? ಅವನಿಗೆ ಹುಚ್ಚನನ್ನಾಗಿ ಮಾಡಿತು. ಸ್ವಲ್ಪ ಹೊತ್ತು ರಕ್ತವನ್ನು ಸೆಳೆದುಕೊಳ್ಳಬಹುದು, ರಕ್ತ ಸವಿಯಬಹುದು ಎಂಬುದಾಗಿ ತನ್ನ ಆಸೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಹೋದ ಕರಡಿಗೆ ಏನಾಯಿತು? ಕೊನೆಗೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವಂಥದ್ದಾಗಿತ್ತು. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ಪಾಪದಿಂದ ಬರುವಂತಹ ಸಂತೋಷವು ಅಲ್ಪ ಕಾಲ ಮಾತ್ರವೇ, ಸ್ವಲ್ಪ ಕಾಲ ಮಾತ್ರ ಇರುತ್ತೆ. ಆದರೆ ಅದು ಉಳಿಸುವಂತಹ ವಿಷಾದ ಮಾತ್ರ ಬಹಳ ತೀವ್ರವಾಗಿರುತ್ತೆ ಎಂಬ ವಿಷಯವನ್ನು ಮರೆಯಬೇಡಿರಿ. ಒಬ್ಬ ಹುಡುಗಿಯ ವಯಸ್ಸು ಬಹಳ ಚಿಕ್ಕದಾಗಿರುತ್ತೆ, ಬಹಳ ಕಡಿಮೆ ವಯಸ್ಸಾಗಿರುತ್ತೆ. ಆದರೆ ಆ ಚಿಕ್ಕ ವಯಸ್ಸಿನಲ್ಲಿಯೇ ಅಲ್ಪ ಕಾಲ ಪಾಪ ಭೋಗಕ್ಕೆ ಬಂಧಿತಳಾಗುತ್ತಾಳೆ. ಎಷ್ಟರ ಮಟ್ಟಿಗೆ ಬಂಧಿತಳಾದಳು ಗೊತ್ತಾ? ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥವಾಗುತ್ತೆ. ಈ ದಿನ ಚಿರುಪ್ರಾಯದಲ್ಲಿಯೇ ಸೈತಾನನು ಯಾವ ರೀತಿಯಾಗಿ ಈ ಅಲ್ಪಕಾಲ ಪಾಪ ಭೋಗಕ್ಕೆ ಹೇಗೆ ಸೈತಾನನು ಜನರ ಜೀವಿತ ಬಲಿ ತೆಗೆದುಕೊಳ್ತಿದ್ದಾನೆಂದು ಹೇಳ್ತೇನೆ ಕೇಳ್ರಿ.
ಎಲ್ಲರಿಗೂ shalom. ನಾವು ಬಹಳ ಬಡ ಕುಟುಂಬದವರು. ಒಂದು ದಿವಸ ಆಹಾರ ಇದ್ದರೆ ಇನ್ನೊಂದು ದಿವಸ ಇರ್ತಾ ಇರಲಿಲ್ಲ. ಅಂತ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮ ತಂದೆ ಸರಿಯಾಗಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಸಾಲ ಮಾಡ್ತಾ ದಿನಾಲೂ ಕುಡ್ದು ಬರ್ತಿದ್ದ. ಕುಡ್ದು ಬಂದು ನಮ್ಮ ತಾಯಿಗೆ ಹೊಡಿತಾ ಬೈತಾ ಇರ್ತಿದ್ದ.
ನಮ್ಮ ತಂದೆಗೆ ಕುಡುಕುತನ ಮಾತ್ರ ಅಲ್ಲ, ಅಕ್ರಮ ಸಂಬಂಧ ಕೂಡ ಇತ್ತು. ಮನೆಗೆ ಯಾವಾಗ ಬರ್ತಾನೆಂದು ಗೊತ್ತಿಲ್ಲ. ನಮಗೆ ಸರಿಯಾಗಿ ನೋಡ್ಕೊಳ್ತಿಲ್ಲ, ನಮ್ಮನ್ನು ಲೆಕ್ಕಿಸ್ತಾನೇ ಇಲ್ಲ. ನಮ್ಮ ಮನೆಯಲ್ಲಿ ಜಗಳಗಳು, ನೆಮ್ಮದಿ ಇಲ್ಲದ, ಸಮಾಧಾನ ಇಲ್ಲದ ಕುಟುಂಬವಾಗಿತ್ತು. ಎಲ್ಲರ ತಂದೆಯಂತೆ ನಮ್ಮ ತಂದೆ ಯಾಕಿರಬಾರದೆಂದು ಆಲೋಚಿಸ್ತಿದ್ದೆ, ದುಃಖ ಪಡ್ತಿದ್ದೆ. ನಮ್ಮ ಕುಟುಂಬ ಒಂದು ನರಕದಂತೆ ಇತ್ತು. ಆಗ ನಾನು PUC ಓದ್ತಾ ಇದ್ದೆ. ನಮ್ಮ ಮನೆ ಪರಿಸ್ಥಿತಿ ಗಮನಿಸಿದ ಒಬ್ಬ ವ್ಯಕ್ತಿ ನನ್ನೊಂದಿಗೆ ಪರಿಚಯ ಬೆಳೆಸ್ಕೊಂಡು ನನ್ನನ್ನು ಯಾಮರಿಸಿ ಪ್ರೀತಿಯಿಂದ ಮಾತಾಡ್ತಾ ಇದ್ದ. ನನಗೆ ಚೆನ್ನಾಗಿ ಓದಿಸ್ತೆ ಅಂತಂದು ಹೇಳಿ, ಉದ್ಯೋಗ ಕೊಡಿಸ್ತೇನೆ ಅಂತ ಹೇಳಿ ನನ್ನೊಂದಿಗೆ ಪರಿಚಯ ಬೆಳೆಸ್ಕೊಂಡನು. ಆ ಪರಿಚಯ ಸ್ವಲ್ಪ ನಮ್ಮಿಬ್ಬರ ನಡುವೆ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ಅವನಿಗೆ ನಾ ಬಹಳ ನಂಬಿ ನನ್ನ ಶರೀರವನ್ನು ಕೂಡ ಒಪ್ಪಿಸಿಕೊಟ್ಟೆ. ಆ ರೀತಿಯಾಗಿ ಅವನೊಂದಿಗೆ 7 ವರ್ಷಗಳಿಂದ ಪಾಪ ಮಾಡಿ ಪಾಪದಲ್ಲೇ ಜೀವಿಸ್ತಾ ಇದ್ದೆ. ಕೆಲವು ದಿನಗಳಾದ ನಂತರ ನನಗೊಂದು ವಿಷಯ ಗೊತ್ತಾಯಿತು. ಅವನಿಗೆ ಮದುವೆ ಆಗಿದೆಂದು, ಅವನಿಗೆ 2 ಮಕ್ಕಳು ಕೂಡ ಇದ್ದಾರೆಂದು. ಆ ವಿಷಯ ಗೊತ್ತಾದರೂ ಕೂಡ ಪಾಪಕ್ಕೆ ದಾಸಳಾಗಿರುವ ನಾನು ಅವನನ್ನು ದೂರ ಮಾಡಿಕೊಳ್ಳಲಾರದೆ ಪಾಪದಲ್ಲೇ ಜೀವಿಸ್ತಾ ಇದ್ದೆ. ನಂತರ ಹೈದರಾಬಾದಿಗೆ ಉದ್ಯೋಗ ನಿಮಿತ್ತವಾಗಿ ಬಂದು ಲೇಡೀಸ್ ಹಾಸ್ಟೆಲ್ನಲ್ಲಿದ್ದೆ. ನನ್ನೊಂದಿಗೆ ಹಾಸ್ಟೆಲ್ದಲ್ಲಿರುವಂತಹ ನನ್ನ ರೂಮ್ಮೇಟ್ಸ್ ನನಗೆ calvary temple ಬಾ ಅಂತ ಕರೆದಾಗ ಆ ದಿನ ಭಾನುವಾರ ಮೊಟ್ಟ ಮೊದಲನೇ ಸಾರಿ ನಾ calvary ಟೆಂಪಲ್ಗೆ ಬಂದೆ. ಆ ದಿನವೇ ದೇವರು ತನ್ನ ಸೇವಕರ ಮೂಲಕ ನನ್ನೊಂದಿಗೆ ಮಾತನಾಡಿದರು. ಪಾಪದಲ್ಲಿ ಜೀವಿಸುತ್ತಾ ಆ ಪಾಪದ ರುಚಿ ಅನುಭವಿಸ್ತಾ ಇದ್ದಿ, ನೀನು ಮಾಡ್ತಿರುವುದು ನಿನಗೆ ಗೊತ್ತಾಗ್ತಾ ಇಲ್ಲ. ಪಾಪ ಕೊಡುವ ಸಂಬಳ ಮರಣ.
ಈ ದಿನ ಈ ಮಾತು ಕೇಳ್ತಿರುವ ನನ್ನ ಪ್ರಿಯ ಸಹೋದರ, ನನ್ನ ಪ್ರಿಯ ಸಹೋದರಿ, ನೀನು ಯಾವುದೋ ಪಾಪವೆಂಬ ಪಾರ್ಥಿವ ಶರೀರವನ್ನು ಆಶ್ರಯಿಸಿಕೊಂಡಿದ್ದಿ. ಯಾವುದೋ ಒಂದು ಪಾಪಿಷ್ಟ ಶವವನ್ನು ನೀನು ಆಶ್ರಯಿಸಿಕೊಂಡು ಆ ಪಾಪದ ರುಚಿ ಅನುಭವಿಸ್ತಾ ಇದ್ದಿ. ರಾತ್ರಿ ಹಗಲು ಅದೇ ಪಾಪವನ್ನು ನೀನು ಮಾಡ್ತಾ, ಆ ಪಾಪದೊಂದಿಗೆ ಸಮಯ ಕಳೆಯುತ್ತಾ, ಆ ಪಾಪದಲ್ಲಿಯೇ ಕೋರುತ್ತಾ, ಆ ಪಾಪವನ್ನೇ ರುಚಿ ನೋಡಿ ಅನುಭವಿಸುತ್ತಾ, ಆ ಪಾಪವನ್ನೇ ರಾತ್ರಿ ಹಗಲು ಅನುಭವಿಸ್ತಾ ಇದ್ದಿ. ಯಾವ ಪಾಪವನ್ನು ಈ ದಿನ ನೀನು ಅನುಭವಿಸ್ತಿದೀಯೋ ಅದೇ ಪಾಪವೇ ನಿನಗೆ ಶೀಘ್ರದಲ್ಲಿಯೇ ನಾಶನ ಮಾಡಲಿಕ್ಕಿದೆ. ನಿನ್ನ ಬದುಕನ್ನು ನಾಶನ ಮಾಡಲಿಕ್ಕಿದೆ. ನಿನ್ನನ್ನು ನರಕಕ್ಕೆ ತಳ್ಳಿಬಿಡುವಂಥದ್ದಾಗಿದೆ. ದಿಕ್ಕು ಇಲ್ಲದವಳಂತೆ ದಿಕ್ಕು ಇಲ್ಲದವನ ಹಾಗೆ ನಿನ್ನನ್ನು ಕೊಲ್ಲುವಂಥದ್ದಾಗಿದೆ.
ದೈವ ಸೇವಕರಿಂದ ದೇವರು ನನ್ನೊಂದಿಗೆ ನೇರವಾಗಿ ಮಾತಾಡಿ ನನ್ನನ್ನು ಎಚ್ಚರಿಸಿದರು. ಆಗ ನನಗೆಷ್ಟೋ ಭಯವಾಯಿತು, ನಡುಕ ಉಂಟಾಯಿತು. ಆ ಕ್ಷಣವೇ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿ ಕರ್ತನ ಪಾದಕ್ಕೆ ಬಿದ್ದು ನನ್ನ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟೆನು.
ನನ್ನ ಪಾಪದ ಜೀವಿತವನ್ನು ಬಿಟ್ಟು ಬಿಟ್ಟು ಈಗ calvary ಟೆಂಪಲ್ಗೆ ಒಂದು ದಿವಸ ತಪ್ಪಲ್ಲದೆ ಬರ್ತಾ ದೇವರಲ್ಲಿ ಬಹಳವಾಗಿ ಬಲ ಹೊಂದುತ್ತಿದ್ದೇನೆ. ದೇವರಿಗೆ ಸಾಕ್ಷಿಯಾಗಿ ಪರಿಶುದ್ಧಳಾಗಿ ಜೀವಿಸುತ್ತಿದ್ದೇನೆ. ದೇವರು ನನಗೆ ಒಳ್ಳೆಯ ಉದ್ಯೋಗವನ್ನು ಕೊಟ್ಟಿದ್ದಾರೆ. ನನ್ನ ಹಾಗೆ ಯೌವನದಲ್ಲಿ ಪಾಪ ಎಂಬ ತೆಗ್ಗಿನಲ್ಲಿ ಬಿದ್ದಂತಹ ಅಕ್ಕಂದಿರಿಗೆ, ತಂಗಿಯಂದಿರಿಗೆ, ಅಣ್ಣಂದಿರಿಗೆ, ತಮ್ಮಂದಿರಿಗೆ ನನ್ನನ್ನು ಮಾರ್ಪಡಿಸಿದ ಈ ವಾಕ್ಯವನ್ನು ಅವರಿಗೆ ತಿಳಿಪಡಿಸಬೇಕೆಂದು, ನನ್ನ ಹಾಗೆ ಅವರ ಕಣ್ಣುಗಳು ತೆರೆಯಬೇಕೆಂದು calvary ಸ್ವರ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದೆ. ಆ ದಿನ ನನ್ನ ರೂಮ್ಮೇಟ್ಸ್ calvary ಟೆಂಪಲ್ಗೆ ನನ್ನನ್ನು ಕರೆದೊಯ್ಯದಿದ್ದರೆ, ದೈವ ಸೇವಕರ ಮೂಲಕ ಗದ್ರಿಸುವಂತ ವಾಕ್ಯ ಕೇಳದಿದ್ದರೆ ಪಾಪದಲ್ಲಿ ಜೀವಿಸುತ್ತಾ ನಿತ್ಯ ನರಕದಲ್ಲಿ ಬೀಳುತ್ತಿದ್ದೆ ಅಂತ ಗದ್ರಿಸುವಂತ ಮಾತುಗಳನ್ನು ಹೇಳಿ ನನ್ನ ಪಾಪಗಳನ್ನೆಲ್ಲ ಒಪ್ಪಿಕೊಳ್ಳಕ್ಕೆ ಕಾರಣವಾಗಿರುವಂತಹ ದೈವ ಸೇವಕರಾಗಿರುವ ಸತೀಶ್ ಅಣ್ಣವರಿಗೆ ಹೃದಯಪೂರ್ವಕ ವಂದನೆಗಳು. ಎಲ್ಲ ಮಹಿಮೆ, ಘನತಾ, ಪ್ರಭಾವ ದೇವರಿಗೆ ಉಂಟಾಗ.
ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ, ಹುಡುಗನೊಂದಿಗೆ ತಿರುಗಾಡಿದ್ರೆ ಆನಂದಿಸಬಹುದು, ಹುಡುಗಿಯೊಂದಿಗೆ ತಿರುಗಾಡಿದ್ರೆ ಆನಂದಿಸಬಹುದು ಎನ್ನುವಂಥವ್ರು ಯಾರಾದರೂ ಇರುವುದಾದರೆ ದಯವಿಟ್ಟು ಕೇಳ್ರಿ. ಒಂದು ಹುಡುಗಿ 8th ಕ್ಲಾಸ್ನಲ್ಲಿಯೇ, ಅಂದರೆ ಸುಮಾರು ಹದಿಹರೆಯದ ವಯಸ್ಸಿನಲ್ಲಿಯೇ, ಅಂದರೆ 12-13 ವರ್ಷದ ವಯಸ್ಸಿನಲ್ಲಿಯೇ ಹುಡುಗರೊಂದಿಗೆ ತಿರುಗಾಡುವುದನ್ನು ರೂಢಿ ಮಾಡಿಕೊಳ್ತಾಳೆ. ಚಿರುಪ್ರಾಯದಲ್ಲಿಯೇ ಪಾಪಿಷ್ಟ ಜೀವಿತವನ್ನು ಅಭ್ಯಾಸ ಮಾಡಿಕೊಳ್ತಾಳೆ. ಆ ಚಟ ಯಾವ ಮಟ್ಟಕ್ಕೆ ಅವಳನ್ನು ಕೊಂಡೊಯ್ತೆಂದರೆ, ತನ್ನ ಪಾಪಿಷ್ಟ ಕೋರಿಕೆ ನೆರವೇರಿಸಿಕೊಳ್ಳುವುದಕ್ಕಾಗಿ ತನ್ನ ದೊಡ್ಡಪ್ಪನ ಮಗನನ್ನು ಕೂಡ ಆ ಪಾಪ ಮಾಡುವುದಕ್ಕಾಗಿ ಸೆಳೆಯಿತು. ಎಷ್ಟು ಘೋರ ನೋಡಿ. ಹೋಗ್ಲಿ, ಇಷ್ಟೊಂದು ಪಾಪ ಮಾಡಿರುವ ಈ ಹುಡುಗಿ ಏನಾದರೂ ಸಂತೋಷಿಸಿದ್ದಾಳಾ ಎನ್ನುವುದಾದರೆ ಅವಳು ಹೇಳಿದ್ದೇನು ಗೊತ್ತಾ? ನನ್ನ ಜೀವಿತದಲ್ಲಿಯೇ ನಾನು ಕುಗ್ಗಿ ಹೋಗಿದ್ದೇನೆ, ಮೋಸ ಹೋಗಿದ್ದೇನೆ, ಈ ಅಲ್ಪಕಾಲ ಪಾಪ ಭೋಗದಲ್ಲಿ ಸಂತೋಷವಿಲ್ಲವೆಂದು ಕೊನೆಗೆ ಒಬ್ಬಂಟಿಗಳಾಗಿ ಕೂತ್ಕೊಂಡು ಅಳ್ತಾ ಇದ್ದಳಂತೆ. ಯಶ್, ಪಾಪ ಅಳಿಸುತ್ತೆ. ಸ್ವಲ್ಪ ಹೊತ್ತು ನಿಮಗೆ ಸಂತೋಷ ಕೊಟ್ಟು ಜೀವಿತ ಕಾಲ ನಿಮ್ಮನ್ನು ಅಳುವಂತೆ ಮಾಡೋದೇ ಈ ದಿನ ನೀವು ಮಾಡುತ್ತಿರುವಂತಹ ಪಾಪ. ಆ ಪಾಪ ಯಾವುದೇ ರೂಪದಲ್ಲಾಗಿದ್ರೂ ಕೂಡ ನಿಮ್ಮನ್ನು ಸೇರಿಸುವಂಥದ್ದು ಮಾತ್ರ ನರಕಕ್ಕೆ ಎಂಬ ವಾಸ್ತವವನ್ನು ಮರೆಯಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ದುಡ್ಡಿನಲ್ಲಿ ಸಂತೋಷವಿದೆಯಾ? ಹಾಗಾದರೆ ದೊಡ್ಡ ದೊಡ್ಡ ಧನವಂತರು ಆತ್ಮಹತ್ಯೆ ಮಾಡಿಕೊಂಡಂಥವರಿದ್ದಾರೆ. ಅಂದದಲ್ಲಿ ಸಂತೋಷವಿದೆಯಾ? ಎಷ್ಟೋ ಅಂದವಾಗಿರುವಂಥವರು ಆತ್ಮಹತ್ಯೆ ಮಾಡಿಕೊಂಡಂಥವರಿದ್ದಾರೆ. ಅಧಿಕಾರದಲ್ಲಿ ಆನಂದವಿದೆಯಾ? ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದಂಥವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಕ್ರಮ ಸಂಬಂಧದಲ್ಲಿ ಆನಂದವಿದೆಯಾ? ಎಷ್ಟೋ ಜನರೊಂದಿಗೆ ಅಕ್ರಮ ಸಂಬಂಧ ಇಟ್ಕೊಂಡು ಕೊನೆಗೆ ಅಡ್ರೆಸ್ ಇಲ್ಲದವರಾಗಿ ಹೋದಂಥವರು ಬಹಳ ಜನ ಇದ್ದಾರೆ. ಹಾಗಾದರೆ ನಿಜವಾದಂತಹ ಸಂತೋಷ ಎಲ್ಲಿದೆ ಎಂಬ ಪ್ರಶ್ನೆ ನಿಮಗಿರುವುದಾದರೆ, ನೀವು ಸಿಕ್ಕಾಕೊಂಡಿರುವಂತಹ ಪಾಪ ಬಂಧನಗಳಿಂದ ನೀವು ಬಿಡುಗಡೆ ಹೊಂದಿಕೊಂಡಾಗಲೇ ನೀವು ನಿಜವಾದಂತಹ ಸಂತೋಷವನ್ನು ನೀವು ಅನುಭವಿಸುತ್ತೀರಿ ಎಂಬುದಾಗಿ ಬೈಬಲ್ ಹೇಳುತ್ತದೆ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ದಿವ್ಯವಾದ ನಿಮ್ಮ ಸಂದೇಶದ ಮೂಲಕ ನೇರವಾಗಿ ನಮ್ಮೊಂದಿಗೆ ಮಾತನಾಡಿದ್ದೀರಿ. ಆ ದಿನ ಸಮಾರಿಯ ಪಟ್ಟಣದವರು ಬಹಳವಾಗಿ ಸಂತೋಷಿಸಲು ಕಾರಣ ಅವರಿಗೆ ಹಿಡಿದಿರುವ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದದ್ದರಿಂದ ಅವರು ಸಂತೋಷವಾಗಿದ್ದರು. ಅಪವಿತ್ರಾತ್ಮ ನಮ್ಮನ್ನು ಕೂಡ ಹಿಡಿಯುವುದಾದರೆ ಅವನು ನಮಗೂ ಅಪವಿತ್ರಗೊಳಿಸುತ್ತಾನೆ, ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತಾನೆ, ಕೆಟ್ಟ ಸ್ಥಳಗಳಲ್ಲಿ ನಮ್ಮನ್ನು ತಿರುಗಾಡಿಸುತ್ತಾನೆ, ಕೆಟ್ಟವರಾಗಿರುವ ಜನರನ್ನು ನಮಗೆ ಪರಿಚಯಿಸುತ್ತಾನೆ. ಅದೇ ಅಪವಿತ್ರಾತ್ಮನ ಕೈಯಿಂದ ನಾವು ಬಿಡಿಸಲ್ಪಡುವುದಾದರೆ ನಾವು ಪರಿಶುದ್ಧರಾಗಿ ಜೀವಿಸುತ್ತೇವೆ, ಯಥಾರ್ಥರಾಗಿ ಜೀವಿಸುತ್ತೇವೆ, ನೀತಿಯಿಂದ ಸಂತೋಷದಿಂದ ಜೀವಿಸುತ್ತೇವೆ. ಅದಕ್ಕಾಗಿಯೇ ಈ ದಿನ ಬೇಡಿಕೊಳ್ತೇವೆ, ದೇವರೇ, ನಮ್ಮ ಬಲಹೀನತೆ ಏನೆಂದು ನಿಮಗೆ ಗೊತ್ತು, ನಮ್ಮ ಲೋಪ ಏನೆಂದು ನಿಮಗೆ ಗೊತ್ತು. ನಮ್ಮ ವಿಷಯದಲ್ಲಿ ದೇವರೇ ಸೈತಾನನು ಹೊಂಚಿ ಹಾಕಿಕೊಂಡಿರುವಂತಹ ಒಳಸಂಚೇನೆಂದು ನಿಮಗೆ ಗೊತ್ತು. ಅವೆಲ್ಲವುಗಳಿಂದ ದೇವರೇ ನಮ್ಮೆಲ್ಲರನ್ನು ಸಂಪೂರ್ಣವಾಗಿ ಬಿಡಿಸಿರಿ. ಪ್ರತಿ ಅಪವಿತ್ರತೆಯಿಂದ, ಪ್ರತಿ ವಿಧವಾದ ಪಾಪದಿಂದ, ಪ್ರತಿ ವಿಧವಾದ ಪಾಪ ಹೊಂಚಿ ಹಾಕಿಕೊಂಡಿರುವ ಪ್ರಮಾದದಿಂದ ಈ ವಾಕ್ಯ ಕೇಳಿರುವ ಪ್ರತಿಯೊಬ್ಬರನ್ನು ಬಿಡಿಸಿರಿ ದೇವರೇ, ಬಿಡಿಸಿರಿ ದೇವರೇ, ಬಿಡುಗಡೆ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ಯೇಸುವೇ, ಯಥಾರ್ಥತೆಯಿಂದ ಜೀವಿಸುವ ಜೀವಿತ, ಸಂತೋಷದಿಂದ ಜೀವಿಸುವ ಜೀವಿತ, ಸಮಾಧಾನದಿಂದ ಜೀವಿಸುವ ಜೀವಿತ, ಸತ್ಯಕ್ಕೆ ಸಾಕ್ಷಿಗಳಾಗಿ ಜೀವಿಸುವಂತಹ ಜೀವಿತ ನಮ್ಮೆಲ್ಲರಿಗೆ ಅನುಗ್ರಹಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು.
ನಿಮ್ಮಲ್ಲಿ ಇಬ್ಬರು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ನಿಮಗೆ ದೊರೆಯುವುದು ಎಂದು ಯೇಸು ಕ್ರಿಸ್ತನು ಹೇಳಿದ್ದಾರೆ. ನಿಮಗಿರುವ ಪ್ರಾರ್ಥನೆ ಮನವಿಗಳಿಗೋಸ್ಕರ ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ದೈವ ಸೇವಕರಾದ ಡಾಕ್ಟರ್ p sathish kumar ಅವರಿಂದ ಏರ್ಪಡಿಸಲಾದ ಅದ್ಭುತವಾದ ಒಂದು ಸೇವೆ calvary temple prayer tower ಆಗಿದೆ. ನಿಮ್ಮ ಪ್ರಾಂತ್ಯ ಯಾವುದೇ ಆಗಿರಲಿ, ನಿಮ್ಮ ಭಾಷೆ ಯಾವುದೇ ಆಗಿರಲಿ, 24 ಗಂಟೆ ನಿಮಗೋಸ್ಕರ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ಸಿದ್ಧವಾಗಿದ್ದಾರೆ. ಪ್ರತಿದಿನ 3000ಕ್ಕೂ ಅಧಿಕ ಪ್ರಾರ್ಥನೆ ಮನವಿಗಳು ನಮಗೆ ಬರುತ್ತಾ ಇವೆ. ದೈವ ಸೇವಕರು ಪ್ರಾರ್ಥಿಸುತ್ತಿದ್ದಾರೆ, ಪ್ರಾರ್ಥನೆ ವೀರರು ಪ್ರಾರ್ಥಿಸುತ್ತಿದ್ದಾರೆ, ಸಭೆ ಕೂಡ ಉಪವಾಸವಿದ್ದು ಪ್ರಾರ್ಥಿಸುತ್ತಿದೆ. ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರಿಗೆ ಫೋನ್ ಮಾಡಿ ನಿಮಗಿರುವ ಸಮಸ್ಯೆಗಳಿಗೋಸ್ಕರ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸಿರಿ. ದೇವರು ಕೊಡುವ ಉತ್ತರ ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ನಂಬರ್ 09000600900 ಎನ್ನುವಂಥದ್ದೇ. ಎಲ್ಲಾ ಜನರು ರಕ್ಷಿಸಲ್ಪಡಬೇಕೆಂದು 17 ಭಾಷೆಗಳಲ್ಲಿ ಶುದ್ಧವಾದ ವಾಕ್ಯವನ್ನು ಸಾರುತ್ತಾ, ಭಾರದಿಂದ ಪ್ರಾರ್ಥಿಸುತ್ತಾ ಅನುದಿನವೂ ಆತನ ರಕ್ಷಣೆ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದು ವಾಕ್ಯ ಹೇಳುತ್ತಿರುವ ಪ್ರಕಾರ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡವರಾಗಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡೀರಿ. ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ಫೋನ್ ನಂಬರ್ 09000600900 ಎನ್ನುವಂಥದ್ದೇ. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.